ಕೇಂದ್ರ ಸರ್ಕಾರದ ವಿರುದ್ಧ ಸಂಯುಕ್ತಾ ಪಾಟೀಲ್ ಕಿಡಿಕಾರಿದ್ದಾರೆ. ರಾಜ್ಯದ ಸಮಸ್ಯೆಗಳಿಗೆ ಕೇಂದ್ರ ಸರ್ಕಾರ ಸೂಕ್ತವಾಗಿ ಸ್ಪಂದಿಸಿಲ್ಲ. ಬರ ಪರಿಹಾರ ಆಗಿರಬಹುದು, ಅನುದಾನ ವಿತರಣೆಯಲ್ಲಿ ತಾರತಮ್ಯ ಆಗಿದೆ ಅಂತ ಹೇಳಿ ಕಿಡಿಕಾರಿದ್ದಾರೆ. ಬಾಗಲಕೋಟೆಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಸಂಯುಕ್ತಾ ಪಾಟೀಲ್ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಖುದ್ದು ಮುಖ್ಯಮಂತ್ರಿಗಳೇ ಪ್ರಧಾನಿ, ಗೃಹ ಸಚಿವರನ್ನ ಭೇಟಿ ಮಾಡಿದ್ರು. ಕಾಂಗ್ರೆಸ್ ಶಾಸಕರೇ ದೆಹಲಿಗೆ ತೆರಳಿ ಪ್ರತಿಭಟನೆಯನ್ನ ಕೂಡ ಮಾಡಿದ್ರು. ಹುನಗುಂದ ನಗರದ ಬೃಹತ್ ಪ್ರಚಾರ ಸಭೆಯಲ್ಲಿ ಸಂಯುಕ್ತಾ ಪಾಟೀಲ್ ಭಾಷಣವನ್ನ ಮಾಡಿದ್ದಾರೆ. ಭಾಷಣದ ಮೂಲಕ ಕಿಡಿಕಾರಿದ್ದಾರೆ. ಇದೇ ವೇಳೆ ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ ಸೇರಿದ್ದಾರೆ ಹಲವು ಮುಖಂಡರು. ಶಾಸಕ ವಿಜಯಾನಂದ ಕಾಶಪ್ಪನವರ್ ಮತ್ತಿತರರು ಪ್ರಚಾರ ಸಭೆಯಲ್ಲಿ ಭಾಗಿಯಾಗಿದ್ರು.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಮೊದಲನೇ ಹಂತದೊಳಗ ನೀವ್ ನಮಗೆ ಒಂದು 18,000 ಕೋಟಿಯನ್ನ ಬಿಡುಗಡೆ ಮಾಡ್ಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಅವರೊಂದು ಮನವಿಯನ್ನ ಕೊಟ್ಟಿರು. ಕೇಂದ್ರ ಸರ್ಕಾರದವ್ರು ನಮಗೆ ಎಷ್ಟು ಕೊಟ್ರು ಯಾರಿಗಾದ್ರೂ ಗೊತ್ತದೇನ್ರಿ ಕಾಕಾರಿ? ಎಷ್ಟ್ ಕೊಟ್ರಿ? ಅವ್ರು ಹೇಳತ್ತಾರ ನೋಡ್ರಿ, ಚಂಬ ಕೊಟ್ರ ಅಂತ ಹೇಳಕತ್ತಾರ ಅವ್ರು. ನಿಜವಾಗ್ಲೂ ನಮಗ ಅವ್ರು ಬರೀ ಚಂಬೆ ಕೊಟ್ರು. ಇಂತಹ ಒಂದು ಕಷ್ಟದ ಕಾಲದೊಳಿರುವಂತಹ ನಮ್ಮ ಕರ್ನಾಟಕ ರಾಜ್ಯದ ರೈತರಿಗೆ ಸಹಾಯ ಬೇಕು ಅಂತ ನಮ್ಮ ಕರ್ನಾಟಕ ರಾಜ್ಯದ ನಾಯಕರು, ಮುಖ್ಯಮಂತ್ರಿಗಳು ಹೋದ್ರೆ ಕೇಂದ್ರ ಸರ್ಕಾರದಿಂದ ₹1 ಕೊಡುವಂತಹ ಸ್ಪಂದನೆನೂ ಆಗ್ಲಿಲ್ಲ. ನಮ್ಮ ವಿತ್ತ ಮಂತ್ರಿಗಳು ಸನ್ಮಾನ್ಯ ಶ್ರೀ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಕರ್ನಾಟಕ ರಾಜ್ಯದ ಸಂಸದೆ. ನಾವು ಅವ್ರಿಗೆ ಕಳಿಸಿವ್ ದೆಹಲಿಗೆ. ಅವರೊಂದು ಮಾತನ್ನ ಹೇಳಿದ್ರು. ಅವ್ರು ಏನಂದ್ರು ಅಂತಂದ್ರ, ಕರ್ನಾಟಕ ರಾಜ್ಯದೊಳಗ ನೀವು ಗ್ಯಾರಂಟಿಗಳನ್ನ ಕೊಟ್ಟು ಸರ್ಕಾರವನ್ನ ದಿವಾಳಿ ಮಾಡಿ ಇವತ್ತ ನಮ್ಮ ಮುಂದೆ ಬಂದು ಕೈ ಒಡ್ಲಿಕತ್ತೀರಿ ಅನ್ನುವಂತಹ ಮಾತನ್ನ ಆಡಿದ್ರು. ಇಲ್ಲಿರುವಂತಹ ಕರ್ನಾಟಕದ ನಾಗರಿಕರಾಗಿರುವಂತಹ ನಾವೆಲ್ಲ ಭಿಕ್ಷುಕರ? ನಾವೆಲ್ಲರೂ ಒಂದು ಮಾತನ್ನ ತಿಳ್ಕೋಬೇಕು. ಕರ್ನಾಟಕ ರಾಜ್ಯದಿಂದ ಪ್ರತಿ ವರ್ಷ ನಾವು ಕೇಂದ್ರ ಸರ್ಕಾರಕ್ಕೆ 4,30,000 ಕೋಟಿ ತೆರಿಗೆಯನ್ನ ತುಂಬ್ತೀವಿ. ಎಷ್ಟು? 4,30,000 ಕೋಟಿ.
4,30,000 ಕೋಟಿ ತೆರಿಗೆಯನ್ನ ತುಂಬಿರುವಂತಹ ಕರ್ನಾಟಕ ರಾಜ್ಯದ ರೈತರಿಗೆ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿ ನಾವು ಇದ್ದಾಗ ನಮಗ್ ಸಹಾಯ ಮಾಡ್ರಿ ಅಂತ ಕೇಳಿದ್ರೆ ಅವ್ರು ನಮಗ್ ಹೇಳ್ತಾರ, ನೀವು ನಮಗ್ ಕೈ ಒಡ್ಲಿಕತ್ತೀರಿ, ಗ್ಯಾರಂಟಿಗಳನ್ನ ಕೊಟ್ಟು ಸರ್ಕಾರವನ್ನ ದಿವಾಳಿ ಮಾಡ್ಲಿಕತ್ತೀರಿ ಅನ್ನುವಂತಹ ಮಾತನ್ನ ಹೇಳಿದ್ರು. ಇಲ್ಲಿರುವಂತಹ ಎಲ್ಲಾ ನನ್ನ ತಾಯಂದ್ರಿಗೆ ನಾವೊಂದು ಮಾತನ್ನ ಹೇಳಕ್ ಇಚ್ಛಾ ಪಡ್ತೀನಿ. ನಾವು ಗ್ಯಾರಂಟಿಗಳನ್ನ ಕೊಟ್ಟಿರೋದಕ್ಕೆ ಒಂದು ಉದ್ದೇಶ ಇದೆ. ಆ ಉದ್ದೇಶ ಏನು ಅಂತಂದ್ರ, ನಮ್ಮ ಸಮಾಜದಲ್ಲಿ ಕುಟುಂಬವನ್ನ ನಡೆಸುವಂತಹವರು, ಎಲ್ಲರಿಗೂ ನೋಡುವಂತಹವರು ಯಾರಾದ್ರೂ ಇದ್ರು ಅಂತಂದ್ರ ಮಹಿಳೆಯರು.